ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ಕೆಲವೊಂದು ಸಿನಿಮಾಗಳು ಟ್ರೈಲರ್ ಕಟ್ ಒಂದು ಕಥೆಯನ್ನು ಹೇಳುತ್ತೆ ಆ್ಯಂಡ್ ಸಿನಿಮಾ ಆ್ಯಕ್ಚುಲಾಗಿ ಬೇರೆ ಕತೆ ಹೇಳಿದ ಫೀಲ್ ಕೊಡುತ್ತೆ. ಈ ಎಕ್ಸ್ಪೀರಿಯೆನ್ಸ್ನ ಹೇಗೆ ರಿಸೀವ್ ಮಾಡ್ಕೊಳ್ತೀರಾ ಕೆಳಗಡೆ ಕಮೆಂಟ್ ಮಾಡಿ. ಮೂವಿ ನೇಮ್ ಶಾಖಾಹಾರಿ. ಸಂದೀಪ್ ಸುಂಕಲ್ ಅವರು ಡೈರೆಕ್ಟ್ ಮಾಡಿರುವ ಮಾಡಿದ್ದಾರೆ. ಮೇನ್ ಲೀಡಾಗಿ ರಂಗಾಯಣರವರು ಹಾಗೂ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು ಕಾಣಿಸ್ಕೊಂಡಿರುವ ಒಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಶಾಖಾಹಾರಿ. ಶಾಖಾಹಾರಿ ಸಿನಿಮಾದ ಒನ್ಲೈನರ್ ಸ್ಟೋರಿ ವಿಚಾರಕ್ಕೆ ಬಂದರೆ ತುಂಬ ಸಿಂಪಲಾಗಿ ಹೇಳ್ತೀನಿ, ಏಕೆಂದರೆ ಸ್ಪಾಯ್ಲರ್ ಬರಬಾರ್ದು ಅಂತ. ಶುರುವಾಗೋದು ಪೊಲೀಸ್ ಸ್ಟೇಷನಿಂದ ಒಬ್ಬ ಆರೋಪಿ ಜೈಲಿನಿಂದ ತಪ್ಪಿಸ್ಕೊಂಡು ಒಂದು ಜಾಗದ ಒಳಗೆ ಹೋಗಿ ಸೇರ್ಕೊಂಡ್ಬಿಡ್ತಾನೆ. ಆ ಜಾಗ ಯಾವುದು, ಅಲ್ಲಿದ್ದೋರು ಯಾರು, ಅಲ್ಲಿ ಏನೆಲ್ಲ ಆಯಿತು, ಅವನು ನಿಜವಾಗ್ಲೂ ಆರೋಪಿನ ಅಲ್ವಾ, ಹಾಗೆ ರಂಗಾಯಣ ರಘು ಅವರು ಕ್ಯಾರೆಕ್ಟರ್ಗೆ ಹೇಗೆ ಲಿಂಕ್ ಆಗುತ್ತೆ ಅನ್ನೋದನ್ನು ನೀವು ಸಿನಿಮಾ ನೋಡೇ ತಿಳ್ಕೊಳ್ಬೇಕು. ನೆಕ್ಸ್ಟ್ ಪರ್ಫಾರ್ಮೆನ್ಸ್. ರಂಗಾಯಣ ರಘು ಅವರ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನಾನು ಗೋಪಾಲ್ ಕೃಷ್ಣ ದೇಶಪಾಂಡೆ ಅವ್ರ ಬಗ್ಗೆ ಹೇಳ್ಬಿಡ್ತೀನಿ. ಒಬ್ಬ ಫ್ರಸ್ಟ್ರೇಟೆಡ್ ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದಾರೆ. ಆ ಕ್ಯಾರೆಕ್ಟರ್ಗೆ ಇದ್ದಂಥ ಸ್ಕೋಪ್, ಅದಕ್ಕಿಂತ ಎಮೋಷ್ನಲ್ ಡೆಪ್ತ್, ಹಾಗೆ ಆ ಕ್ಯಾರೆಕ್ಟರ್ಗೆ ಲೈಟಾಗಿ ಒಂದು ಮಾಸ್ ಮೂಮೆಂಟ್ ಬೇರೆ ಇದೆ. ಇನ್ನು ರಂಗಾಯಣ ರಘು ಅವರ ವಿಚಾರಕ್ಕೆ ಬಂದರೆ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಿರೋ ಒಂದು ಡೈಮಂಡ್ ಅಂತಲೇ ಹೇಳ್ತೀನಿ ಅವ್ರನ್ನ. ಸರಿಯಾದ ರೀತಿಯಲ್ಲೂ ಯೂಸ್ ಮಾಡ್ಕೋಬೇಕಷ್ಟೇ ಇವರ ಟ್ಯಾಲೆಂಟನ್ನು. ಎಂಥ ಪರ್ಫಾರ್ಮೆನ್ಸ್ ಅಂದರೆ ಸೂಪರ್ ಬೆಸ್ಟ್ ಅಂತಲೇ ಹೇಳ್ತೀನಿ. ಕೋಪ, ಪ್ರೀತಿ, ಮುಗ್ಧತೆ ಫ್ರೇಮ್ ಟು ಫ್ರೇಮ್ ಚೇಂಜ್ ಆಗೋದ್ರಲ್ಲಿ ಶಿಫ್ಟ್ ಮಾಡೋ ಅಂಥ ಅವರು ಆ ಎಕ್ಸ್ಪ್ರೆಷನ್ನ. ಆ್ಯಂಡ್ ಆ ಲಾಸ್ಟ್ ತರ್ಟಿ ಮಿನಿಟ್ಸ್ ಇದ್ದಂಥ ಪರ್ಫಾರ್ಮೆನ್ಸ್ ಇನ್ನೂ ಕಣ್ಣಿಗೆ ಕಟ್ಟದಂಗಿದೆ. ಅಭಿನಯಾಸುರ ನಿಜವಾಗ್ಲೂ ಬಿರುದು ಅವರಿಗೆ ಸಖತ್ತಾಗಿ ಸೂಟ್ ಆಗುತ್ತೆ. ಆ ಸೆಟ್ಗಳು ಅಷ್ಟೇ, ಸ್ಪೆಷಲಿ ಆ ಹೋಟೆಲ್ ಸೆಟ್ ನಿಜವಾಗ್ಲೂ ಆ ಹೋಟೆಲ್ನ ಕಟ್ಟಿದ್ದಾರೆ ಅಂತಲೇ ಅನಿಸುತ್ತೆ. ಮ್ಯೂಸಿಕ್ ಡೈ ಮ್ಯೂಸಿಕ್ ಬಗ್ಗೆ ಹೇಳೋದಾರೆ, ಮ್ಯೂಸಿಕ್ ಡೈರೆಕ್ಟರ್ ಮಯೂರ್ ಅಂಬೇಕಲ್. ಸಿನಿಮಾ ಶುರುವಾದಾಗಿನಿಂದ ಕೊಡೋ ಒಂದು ಬಿ ಜಿ ಎಮ್ನಿಂದನೇ ಒಂದು ಥ್ರಿಲ್ಲಿಂಗ್ ವೈಬ್ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಸಿನಿಮಾದ ಉದ್ದಕ್ಕೂ ಅದು ಕ್ಯಾರಿಯಾಗಿ ನನ್ನ ಪ್ರಕಾರ ಇದು ಒಂದು ಒಳ್ಳೆ ಸಿನಿಮಾ, ಫ್ಯಾಮಿಲಿ ಎಲ್ಲ ನೋಡ್ಬೋದಾದಂಥ ಒಂದು ಸಿನಿಮಾ. ಇಷ್ಟು ಶಾಖಾಹಾರಿ ಮೂವಿಯ ನನ್ನ ರಿವ್ಯೂ ಆಗಿತ್ತು. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.